ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಆ್ಯಸ್ ಯೂಶ್ವಲ್ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇವತ್ತು ನೋಡಿ ನನ್ನ ಫೇವ್ರೇಟ್ ಮಾಡಿದ್ದೀನಿ. ಟೊಮೊಟೊ ತುಂಬ ಇತ್ತು ಮನೆಯಲ್ಲಿ, ನಾನು ತಂದಿದ್ದೆ, ಹಸ್ಬೆಂಡು ತಂದಿದ್ದರು. ನಮ್ಮ ಮನೆಯವ್ರಿಗೆ ಫ್ರೆಶ್ ತರಕಾರಿ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಇಬ್ಬರು ತಂದಿದ್ವಿ. ಹಾಗಾಗಿ ನೋಡಿ ನಾವು ನಾನಿವಾಗ ಊಟ ಮಾಡಿಕೊಂಡು ಟಿ ವಿ ನೋಡ್ತಾಯಿದ್ದೀನಿ, ಸೀರಿಯಲ್ಲೊಂದು. ನಾನು ಜಾಸ್ತಿ ನೋಡೋದಿಲ್ಲ ಸೀರಿಯಲ್ಲು, ಯಾವುದೋ ಒಂದು ನೋಡ್ತೀನಿ. ಸೊ ನಮ್ಮ ಊರೇ ಸೇರಿ ಒಂದು ಸೀರಿಯಲ್ ನೋಡ್ತಾ ಇದ್ದೀನಿ, ಎನ್ನೆನ್ನೋ ಜನ್ಮದ ಬಂಧಮ್ ಅಂತ. ಆ್ಯಕ್ಚುಲಿ ಅದು ಎಪಿಸೋಡ್ ಫೋರ್ ಹಂಡ್ರೆಡ್ ಇದೆ, ಆಗೋಗಿದೆ. ನಾವು ಡೈಲಿ ಒಂದು ಆರಿಂದ ಏಳು ಎಪಿಸೋಡ್ ನೋಡ್ತೀವಿ, ಚೆನ್ನಾಗಿದೆ ಅಂತ ಫಸ್ಟಿಂದ ನೋಡ್ತಾ ಇದ್ದೀವಿ ನಾವು. ಸೊ ನೋಡಿ, ಬೆಳಗ್ಗೆ ಚಪಾತಿ, ಟೊಮೊಟೊ ಗೊಜ್ಜು, ರೈಸು, ಅನ್ನ ಸಾಂಬಾರೆಲ್ಲ ಮಾಡಿದ್ದೆ ನಾನು. ನಂತರ ವಾಚ್ ಒಂದು ಒಂದೆರಡು ಮೂರು ವಾಚು, ಒಂದು ವಾಚ್ಗೆ ಸೆಲ್ ಆಗಬೇಕಾಗಿತ್ತು. ಇನ್ನೊಂದೆರಡು ವಾಚು ಸ್ವಲ್ಪ ಲೂಸ್ ಆಗಿತ್ತು, ಅದು ಸರಿ ಮಾಡಿಸ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೀವಿ. ಅಂದರೆ ಹೊಸ ವಾಚು ನಾನು ಎಲ್ಲ ಒಟ್ಟಿಗೆ ತೊಗೊಂಡೋಗ್ಬಿಡ್ತೀನಿ. ಸಮ್ಟೈಮ್ಸು ನಿಂತೋಗಿರುತ್ತೆ, ಮನೆಯಲ್ಲಿ ನಿಂತಿರೋ ನಿಂತೋಗಿರೋ ಗಡಿಯಾರ, ಹಳೆ ಸಾಮಾನು, ನಿಂತೋಗಿರುವಂತಹ ವಾಚು, ಸೈಕಲ್ಲು, ಯೂಸ್ ಮಾಡ್ತಾ ಇರುವಂಥ ಮಿಕ್ಸಿ ಅವೆಲ್ಲ ಇರಬಾರ್ದು. ಸೊ ನಾನು ನೋಡಿ ಇವಾಗ ಸೊ ನಾವು ಹೋಗ್ತಾ ಇದ್ದೀವಿ. ಹಾಗೆ ದಾಸರಳ್ಳಿ ಹತ್ರ ಹೋಗಿ ನಾವು ಸ್ವಲ್ಪ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಂತರ ವಾಲ್ ಕ್ಲಾಕ್ ವಾಚ್ ಶೋರೂಮ್ಗೆ ಹೋದ್ವಿ. ಅಲ್ಲಿ ಒಂದೆರಡು ವಾಚ್ಗೆ ಸೆಲ್ ಹಾಕ್ಕೊಂಡು ಮತ್ತು ಇನ್ನೆರಡು ವಾಚು ಸ್ವಲ್ಪ ಲೂಸ್ ಇತ್ತು, ಅಕ್ಕ ಒಂದು ಕೊಡಿಸಿದ್ರು ಹೊಸ ವಾಚು. ಆ ವಾಚ್ಗೆ ಒಂದು ಸ್ವಲ್ಪ ಒಂದು ಪಿನ್ ತೆಗೆದು, ತುಂಬ ಲೂಸಾಗಿತ್ತು ಅಂತ ಒಂದು ಪಿನ್ ತೆಗೆದ್ರೆ ಟೈಟ್ ಆಯಿತು. ಸೊ ಹಾಕ್ಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನಾನು ನಿಮ್ಗೆ ಇವತ್ತೊಂದು ವಿಷಯ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ.
ಸೊ ಆ ವಿಷಯ ಏನು ಅಂತಂದರೆ ವಾಸ್ತು ವಾಸ್ತು ಯಾರು ನಂಬ್ತೀರಾ ಅಂತ ಕಮೆಂಟ್ಸ್ ಮಾಡಿ. ನಾನಂತೂ ವಾಸ್ತುವನ್ನು ತುಂಬ ನಂಬ್ತೀನಿ. ನಾನು ವಾಸ್ತು ಚೆನ್ನಾಗಿಲ್ಲ ಅಂದರೆ ಕೂಡ ಯಾವ ರೀತಿ ಪ್ರಾಬ್ಲಮ್ಸ್ ಬರುತ್ತೆ ನಾನು ಕೂಡ ನಾನು ಫೇಸ್ ಮಾಡಿದ್ದೀನಿ. ಸೊ ನಮ್ಮ ಮನೆ ಬಾಡಿಗೆ ಮನೆ ಇರಲಿ, ಸ್ವಂತ ಮನೆ ಇರಲಿ, ಬಾಡಿಗೆ ಮನೆಗೆ ಹೋದಾಗ ಯಾವ ರೀತಿ ನಾವು ಏನೇನು ಜಾಗ್ರತೆ ತಗೋಬೇಕು ಅಂತ ಕೂಡ ಹೇಳ್ತೀನಿ ನಾನು ನಿಮಗೆ. ನಾನು ಕೂಡ ಅದೇ ರೀತಿ ಮಾಡಿದ್ದೆ. ಸೊ ನಾವಿವಾಗ ಇರೋ ಸ್ವಂತ ಮನೆ ಆದರೂ ಕೂಡ ಎಂಟರಿಂದ ಒಂಬತ್ತು ಬಾಡಿಗೆ ಮನೆ ನಾವು ಚೇಂಜ್ ಮಾಡಿದ್ದೀವಿ. ಸೊ ಇವಾಗ ಸ್ವಂತ ಮನೆ ಇದ್ದರೂ ಕೂಡ ಬಾಡಿಗೆ ಮನೆಯಿಂದನೇ ಸ್ವಂತ ಮನೆಗೆ ಬಂದಿರೋದು. ಬಾಡಿಗೆ ಮನೆಗೆ ಹೋದಾಗ ಯಾವ ರೀತಿ ನಾವು ಏನೇನು ತೊಗೊಂಡು ಹೋಗಬೇಕು ಅಂತ ಹೇಳ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ನಮ್ಮ ಹೆಣ್ಮಕ್ಳಿಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗ್ಬೋದು. ಏಕೆಂತಂದರೆ ಮನೆ ವಾಸ್ತು ಇದ್ರೇ ಮನೆಯಲ್ಲಿ ಒಂದು ಪಾಸಿಟಿವಿಟಿ ಇರುತ್ತೆ. ವಾಸ್ತು ಇಲ್ಲ ಅಂತಂದರೆ ನಾವು ಕೆಲವೊಂದು ನಂಬೆ ನಂಬಲೇಬೇಕಾಗತ್ತೆ. ಒಂದು ಪೂಜೆ ಇರಲಿ, ಮನೆಯಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಫಂಕ್ಷನ್ ಆದಾಗ ನಾವು ಯಾವ ರೀತಿ ಮನೆಯಲ್ಲಿ ಯಾವ ರೀತಿ ಮಾಡಬೇಕು ಅಂತ ಕೂಡ ಹೇಳ್ತೀನಿ. ಚಿಕ್ಕದಾಗಿ ಹೇಳ್ತೀನಿ, ಚಿಕ್ಕ ವಿಡಿಯೋ, ವಿಡಿಯೋನ ಕೊನೆಯವರೆಗೂ ನೋಡಿ. ಸೊ ನಾವಿವಾಗ ಫಾರ್ ಎಕ್ಸಾಂಪಲ್ ನಾವೊಂದು ಬಾಡಿಗೆ ಮನೆಗೆ ಹಾಲುಕ್ಸೋಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಬೇಕಂದ್ರೆ ಹೋಗಬೇಕಾದ್ರೆ ನಾವು ಆದಷ್ಟು ಗುರುವಾರ ಅಥವಾ ಸೋಮವಾರ, ಶುಕ್ರವಾರ, ಮಂಗಳವಾರ ಬಿಟ್ಟು ಶನಿವಾರ ಬಿಟ್ಟು ಗುರುವಾರ, ಬುಧವಾರ, ಸೋಮವಾರ, ನಂತರ ಶುಕ್ರವಾರ ತುಂಬಾ ಒಳ್ಳೆಯ ದಿವಸ. ಇನ್ನು ಬೆಳಗ್ಗಿನ ಜಾವ ಸೊ ನಾಲ್ಕರಿಂದ ಐದು ಗಂಟೆ ಒಳಗಡೆ ಅಥವಾ ಆರು ಗಂಟೆ ಒಳಗಡೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹಾಲುಕ್ಸಿದ್ರೆ ಅಂತೂ ಖಂಡಿತ ನೀವು ನೆಕ್ಸ್ಟ್ ಲೆವೆಲ್ಗೆ ಹೋಗೋದಂತೂ ನಿಜನೇ. ಆ ಮನೆಗೆ ನೀವು ಹಾಲುಕ್ಸಿದಾಗ ನೆಕ್ಸ್ಟ್ ನೀವು ಸ್ವಂತ ಮನೆಗೆ ಹೋಗೋದಂತೂ ಗ್ಯಾರಂಟಿ ಅಂತಲೇ ಹೇಳ್ತೀನಿ. ಎಕ್ಸಾಂಪಲ್ ನಾನೇನೆ ಟೂ ತೌಸಂಡ್ ನೈನ್ ಟೆನ್ನಲ್ಲಿ ನಾವು ಒಂದು ಬಾಡಿಗೆ ಮನೆಯಲ್ಲಿ ಬಂದು, ಹೊಸ ಮನೆ ಅದು, ನಾವೇ ಫಸ್ಟ್ ಬಂದಿದ್ದು ಮನೆಗೆ ಹಾಲುಕ್ಸಿದ್ವಿ. ಸೊ ನಂತರ ಒಂದು ತಿಂಗಳಿಗೆ ನಾವು ಈಗಿರೋ ಮನೆ ಸೈಟ್ ತಗೊಂಡು ಮನೆ ಕಟ್ಟಿದ್ದು. ನೀವು ನಂಬ್ತಿರೋ ನಂಬಲ್ಲ ಗೊತ್ತಿಲ್ಲ, ನಾವು ಹೊಸ ಮನೆಗೆ ಹೋದರೆ ಅದು ಅಷ್ಟೊತ್ತಿನಲ್ಲಿ ನಾವು ಬೆಳಗಿನ ಜಾವ ಮನೆಯಲ್ಲಿ ಹಾಲು ಉಕ್ಸ್ದೆ ಹಾಲು ಉಕ್ಸಿದಾಗ ಸೊ ಆ ಮನೆಯಲ್ಲಿ ಏನೋ ಒಂದು ಪಾಸಿಟಿವಿಟಿ ಇದ್ದೇ ಇರುತ್ತೆ. ನನಗೆ ಒಂದು ಮನೆಯಲ್ಲ ಎರಡು ಮನೆ ಆ ಥರ ಕೂಡ ಬಂತು ನನ್ನ ಅಂತಲೇ ಹೇಳ್ಬೋದು. ಇವಾಗ ನೋಡಿ ನಾನು ವಾಚ್ ಅಂಗಡಿ ಬಂದಿದ್ದೀನಿ, ಸೆಲ್ ಹಾಕ್ಸ್ಕೊಬೇಕು ಅಂತ. ಫ್ರೆಂಡ್ಸ್, ಇದು ವಿಡಿಯೋ ಕಂಟಿನ್ಯೂ ಬರುತ್ತೆ, ನೆಕ್ಸ್ಟ್ ನೋಡೋಣ. ಅಲ್ಲಿವರೆಗೂ ನಮಸ್ಕಾರಗಳು, ಮತ್ತೆ ಸಿಗೋಣ. Thank you so much.
ಫ್ರೆಂಡ್ಸ್, ಇದರ ಮುಂದಿನ ವಿಡಿಯೋ ಕಂಟಿನ್ಯೂ ವಿಡಿಯೋ ಮುಂದೆ ಬರುತ್ತೆ, ವಿಡಿಯೋ ನೋಡಿ. ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. Thank you, ಧನ್ಯವಾದಗಳು ಧನ್ಯವಾದಗಳು, ನಮಸ್ಕಾರ.